ಸೊ ನಮ್ಮ ತೋಟಕ್ಕೆ ಬಂದ್ವಿ. ಎಲ್ಲರೂ ಅಲ್ಲಲ್ಲಿ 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 ಇದ್ದಾರೆ. ಇಲ್ಲಿ ಆಲ್ರೆಡಿ ಬಂದಿರೋರು ಇದ್ದಾರೆ. ಹಸ್ಬೆಂಡು, ತಮ್ಮ ಒಂದಿಬ್ಬರು ಚಪ್ರ ಹಾಕ್ಲಿಕ್ಕೆ ಬಂದಿದ್ದಾರೆ ನಮ್ಮ ತೋಟದಲ್ಲಿ. ಸೊ ಇವಾಗ ಅಲ್ಲಿ ಹೋಗಿ ನೋಡುವ ಎಂತ ಆಗಿದೆ ಅಂತ ಹೇಳಿ. ನಮ್ಮ ತೋಟದಲ್ಲಿ ಎಂತ ಗೊತ್ತುಂಟಾ, ಗೊನೆ ಕಮ್ಮಿ ಉಂಟು. ಎಂತದೆ ಎಂತದೆ ಎಂತ ಅವಳಿಲ್ಲ, ಇಲ್ಲಿ ಬಂದಿಲ್ಲ.
ಅಲ್ಲಿ ಬರ್ತಾ ಇದೆ ನಂದು ರಾಣಿ, ನಂದು ರಾಣಿ ಬರ್ತಾ ಇದೆ.
ನಿಮ್ದಕ್ಕೆ ರಾಣಿ
ಇಲ್ಲ ರೀ, ನೀವು ಅಲ್ಲಿಂದ ಕೂಕೊಂಬಂದು ಹೆಂಗಿತ್ತು ಆ ಕಾಂತಾರ ಕೂಗುದು ನೋಡಿ, ಹಂಗೆ ಇತ್ತು ಆ ಮಕ್ಳು ಕೂಗಿದ್ದು.
ನಾವು ಅದಕ್ಕೆ ಕೂಗಿದ್ದು ನೋಡಿ. ಇಲ್ಲಿ ಚಪ್ರ ಆಗ್ತಾ ಉಂಟು, ನಾಳೆ ಪೂಜೆಗೆ ಇಲ್ಲಿ ಚಪ್ರ ಆಗ್ತಾ ಉಂಟು.
ಸಾಕಾಯ್ತು.
ಅದೇ ಅವ್ರು ಹಾಕು ಚಪ್ರ ಎಂತ ಗೊತ್ತುಂಟಾ, ಹಿಂಗ್ ಬೊಗ್ಗಿನೇ ಹೋಗ್ಬೇಕು. ಹಾ, ಅವ್ರು ಹಂಗೆ ಮಾಡೋದು, ಹೈಟ್ ಮಾಡೋದಿಲ್ಲ.
ಐಟ್ ಎಷ್ಟು
ಪಪ್ಪಾಯ ಮರದಲ್ಲಿ ಹಣ್ಣಾಗಿ ಒಂದು ತಿಂದು ಬಿಟ್ಟು ಪಕ್ಷಿಗಳು ತಿಂದು ನೋಡಿ ಇಲ್ಲಿ ಕಾಣ್ತಾ ಉಂಟಾ.
ಅಳಿಲಲ್ಲ, ಮೊಲ ಹೋಯ್ತು. ಇಟ್ಕೊಂಡಿದೆ ಪಕ್ಕ ದೊಡ್ಡದು.
ಇನ್ನು ಚೂರು ಬಿಟ್ಟಿದೆ ತಿನ್ನೋದಕ್ಕೆ, ಯಾರು ತಿಂತೀರಾ?
ಏ ಅದು
ಅದು ದಾರಿ ಮಾಡಿದೆ ನೋಡಿ ನೋಡಿ ಇಲ್ಲೆಲ್ಲ.
ಕಾಂತಾರ ತರ ನನ್ ಮೇಲೆ ಹತ್ತಿ ಹಿಂಗ್ ಕೂತ್ಕೊಳ್ಳುತ್ತೆ ಬಿಡು.
ಅಬ್ಬಾ ಮೈ ಗಾಡ್, ಇಷ್ಟು ಹೋಲ್ ಇದಾವಲ್ರಿ ಇಲ್ಲಿ.
ಹ್ಮ್ ಅದ್ರಲ್ಲೇ ಮೊಲಗಳು ಬಚ್ಚಿಕೊಳ್ಳೋದು.
ಅದು ಫ್ರೆಶ್ ಆಗಿದೆ ಹೋಲ್ಸು. ಮೊಲ ಹೋಗಿರೋದಾ?
ಮೊಲದ ಮೊಲದದು ಹ್ಮ್ ಹಾವುಗಳದಲ್ಲ,
ಇದ್ರಲ್ಲಿ ಮೊಲ ಉಂಟಾ? ನಾನು ಹಾವು ಬಂದಿರೋ ಪ್ಲೇಸ್ ತರ ಇದೆ, ಅದು ಫ್ರೆಶ್ ಆಗಿ ಓಡಾಡಿದೆ ಅನ್ಕೊಂಡೆ, ನೋಡಿದ್ರೆ ಮೊಲ ಇತ್ತಂತೆ ಇದ್ರಲ್ಲಿ.
ಮೊಲಗಳದು ಅದು ಬಿಲ. ಅಲ್ಲಿ ಅಲ್ಲಿತ್ತು ಆ ಬಿಲದಲ್ಲಿ ಓಡ್ಬಿಡ್ತು ಹಂಗೆ.
ಓ ಮೈ ಗಾಡ್ನೆಸ್. ಮಾಡಿ ಮಾಡಿ ಎಂತ ಮಾ ಆಯ್ಟಿಲ್ಲ ಅಲ್ಲ. ಅಯ್ಯೋ, ಕೆಲಸ ಮಾಡ್ಲಿಕ್ಕೆ ರೆಡಿ ಆಗ್ತಾ ಉಂಟು ನಮ್ಮ ಹುಡುಗಿದು.
ನಾನಿಲ್ಲ ಕೆಲಸ ಮಾಡ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ ನಮ್ಮ.
ಇಲ್ಲಿ ಒಂದು ಓ ಇಲ್ಲ ಆಲ್ರೆಡಿ ಪ್ರಿಪ್ರೇಷನ್ ಆಗುಂಟು ಇಲ್ಲಿ. ಎಂತ ಮಾಡ್ತೇವೆ, <laughs> ಓಡೋಗ್ಬಿಟ್ಲಲ್ಲ ಹೇಳು.
ನಾವೆಲ್ಲ ನೀಟಾಗಿ ಕೆಲಸ ಮಾಡ್ಬೇಕು, ಕೆಲಸ ಮಾಡಿ
ಸಗಣಿ ಹಾಕಿ ಸ್ವಲ್ಪ ಸಾರಿಸದಲ್ಲ.
ಮಾಡ್ಬೇಕು ನಾವು.
ಹ್ಮ್
ಇದೆಲ್ಲ ಅವರೇ ಮಾಡೋದು.
ನೋಡಿ ಇವ್ರು ಕೆಲಸ ಮಾಡೋ ತರ ಇದೆ ಆ ಮುಖ ನೋಡಿ.
ಅಲ್ಲಿ ಕೆಳಗಾಕಿ ಕೆಳಗಾಕಿ.
ಇಷ್ಟು ಹೈಟ್ ಬರುತ್ತೆ.
ಹ್ಮ್ ಸೆಲ್ಫಿ ತೆಕ್ಕೊಂತವ್ರು ಅಕ್ಕ ತಂಗಿರು.
ಇವತ್ ಮೂರ್ ಜನ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕಿದೆ. ಅವರಿಬ್ರದ್ದು ಆಲ್ಮೋಸ್ಟ್ ಇದೆ, ನಿಂದೇ ಸ್ವಲ್ಪ ಡಾರ್ಕ್.
ಹ್ಮ್ ಎಲ್ಲೋ ಎಲ್ಲೋ ಬ್ಲೂ ಬ್ಲೂ ಇದೆ ನೋಡಿ, ಮ್ಯಾಚಿಂಗ್ ಹಾಕೊಂಡವ್ರು ಅವ್ರು.
ತೆಗಿರಲ್ಲ ಮೂವರ್ದನ್ನು.
ಏನ್ ಮಾಡ್ತಿದೀಯ?
ಹೋಳಿಗೆ ಮಾಡ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಹಬ್ಬ ಅಲ್ಲ ತೋಟದ ಪೂಜೆ, ಅದಕ್ಕೆ ಹೋಳಿಗೆ ಮಾಡ್ತಾ ಇದ್ದೀವಿ. ನಿದ್ದೆ ಬರ್ತಾ ಇದೆ ಇವತ್ತೆಲ್ಲ ತಿರ್ಗಾಡಿ ತಿರ್ಗಾಡಿ ಟಯರ್ಡ್ ಆಗಿದೆ. ನೀವೇನ್ ಮಾಡ್ತಾ ಇದ್ದೀರಿ?
ನಾವು ಹೋಳಿಗೆಗೆ ಚಪಾತಿ ಲಟ್ಟಿಸ್ತಾ ಇದ್ದೀವಿ.
ಚಪಾತಿನ ಅದು
ಎಲೆ ಮಾಡ್ತಾ ಹೋಳಿಗೆ ಎಲೆ ನಾನು.
ಈ ತರ ಮಾಡಿ ಇಟ್ಕೊಂಡು ಆಮೇಲೆ ಮಾಡಿದ್ರೆ ಈಸಿ ಆಗಿರೋದು ದೊಡ್ಡ ದೊಡ್ಡದಾಗಿ. ಮತ್ತೆ ಬೆಳಗ್ಗೆ ಮಿಕ್ಕಿದ್ದು ಮಾಡ್ಬಿಟ್ಟು ತಗೊಂಡು ಹೋಗೋಣ ಅಂತ.
ಮಾಡೋ ಕೆಲಸ ಮಾಡ್ತಾವ್ರೆ.
ಇದು ಅದು ಪ್ರೆಸ್ಸಿಂಗ್ ಅಲ್ಲಿ ಮಾಡೋರು ಮಾಡ್ತಾರೆ, ನಾವು ಕಟ್ ಮಾಡಿ ಮತ್ತೆ ತೆಗಿಯೋದು ಬೇಡ ಅಂತ ಹೇಳಿ ಹಂಗೆ ಫೋಲ್ಡ್ ಮಾಡಿ ಮಾಡ್ಬಿಡ್ತೀವಿ ಈ ತರ.
ಹೆಂಗೆ? ఎలా ఉందో చూడండి.
ಹ್ಯಾಪಿ ಬರ್ತ್ಡೇ ಬಿಂದಿಗೆ ಮ್ಯಾನು, ಬಿಂದಿಗೆ ಗಲು. Happy birthday, wish happy birthday. Birthday ಯಾರು ನೆನಪೇ ಇಲ್ಲ ಇವ್ರಿಗೆ. ಇವ್ರದ್ದು ಇವತ್ತು ಬರ್ಡೇ ಇದೆ, ಯಾರಿಗೂ ನೆನಪಿಲ್ಲ. ಆಲ್ರೆಡಿ ಅಡುಗೆಗಳು ಅರ್ಧ ಆಯಿತು. ಸ್ಪೆಷಲ್ ಅಡುಗೆ ದಿನನೇ ಬರ್ತ್ಡೇ ಬಂದಿದೆ, ಅದು ಹ್ಯಾಪಿನೆಸ್ಸು. ಸೊ ಎಲ್ಲರಿಗೂ ಎಲ್ಲರೂ ವಿಶ್ ಮಾಡ್ತಾ ಇದೀವಿ. Wish happy birthday, God bless you. ಬಿಂದಿಗೆ ಹೊತ್ಕೊಂಡು ಹೋಗೋ ಕೆಲಸ ಮಾಡು. ಅಲ್ಲಿ ಅಡುಗೆ ಎಲ್ಲ ಮುಗೀತಾ ಬಂತು. ಇನ್ನೊಂದು ಪಲಾವ್ ಮಾಡ್ಕೊಂಡ್ರೆ ಮುಗೀತು. ಇಲ್ಲೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಇಲ್ಲಿ ಗಂಗೆ ಪೂಜೆ ಮಾಡ್ತಾ ಇದ್ದಾರೆ ನಮ್ಮಮ್ಮ, ನಮ್ಮಕ್ಕ. ತೋಟಕ್ಕೆ ತಗೊಂಡು ಹೋಗ್ಬೇಕು ನೀರು, ಗಂಗೆ ಪೂಜೆ ಮಾಡಿ ತಗೊಂಡು ಹೋಗ್ಬೇಕು. ಅದಕ್ಕೆ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಹಳ್ಳಿಯಲ್ಲಿ ಈ ಥರನೇ ಗಂಗೆ ಪೂಜೆ ಮಾಡಿ ಆಮೇಲೆನೆ ನಾವು. ಅದೇ ಮತ್ತೆ ಅವಳು ಅವಳು ಬಿಟ್ರೆ ಅವನು, ಅವನು ಬಿಟ್ರೆ ನೀವು. ಗೊರಕೆ ಗೊರಕೆ.
ಏನು? ನಾನೇನಿಲ್ಲ.
ಒಬ್ಬೊಬ್ರು ಒಬ್ಬೊಬ್ರು.
ನಿದ್ದೆ ಹೋಗಾಗ್ತಿಲ್ಲ ನನಗೆ, ಗೊರಕೆ ಹೊಡಿತಿದ್ದಾರೆ. ಆಮೇಲೆ ನನ್ನ ಲೆಗಿನ್ಸ್ ಹಾಕೊಂಡ್ರೆ ನಿದ್ದೆ ಬರಲ್ಲ. ಮನೆಲ್ಲ ರೌಂಡ್ ಹೊಡೋದು
ಅದೇ ಒಂದ್ಸಲ ಎದ್ದು ಬೇರೆ
ಅದು ಬಿಚ್ಚಿಟ್ಟು ನಾನು ರೌಂಡ್ ಹೊಡಿತಾ ಇದ್ದೀನಿ ಗೊತ್ತಾ?
ಪ್ಯಾಂಟ್ ಬಿಚ್ಚಿಟ್ಟು ಹೊಡಿತೈತೆ.
ಅಯ್ಯೋ ರಾಮ, ಎಂತ ಗೊರಕೆ ಸೌಂಡು! ನಮ್ ಗೀತಾ ಐದು ನಿಮಿಷ, ಒಂದೇ ಸೆಕೆಂಡು ಮಾತಾಡಿ ಒಂದ್ ನಿಮಿಷಕ್ಕೆ ಗೊರಕೆ ಹೊಡಿತಾಳೆ.
ಒಂದೇ ಸೆಕೆಂಡು. ಅವಳು ಬೇಗ ಬರ್ಕೆ ಸ್ಟಾರ್ಟ್ ಮಾಡ್ತಾಳೆ. ಟಯರ್ಡ್ ಆಗಿರುತ್ತೆ, ನಿದ್ದೆ ಬರುತ್ತೆ.
ಎಂತ ಬಾದು. ನಮ್ಮನೇಲಿ ಮಕ್ಕಳ ಕೈಯಲ್ಲೂ ಎಲ್ಲ ಪೂಜೆ ಮಾಡಿಸಿ ಗಂಗೆ ಪೂಜೆನ ಹಾಗೆ ನಮ್ಮ ಅಕ್ಕ ನಾವು ಎಲ್ಲ ಮಾಡ್ತಾಯಿದ್ವಿ. ಸೊ ಮಕ್ಕಳೆಲ್ಲ ಮಾಡಲಿ ಅಂತ. ಆಮೇಲೆ ನಮ್ಮ ಅಕ್ಕ ಕುಂಕುಮ ಅರಿಶಿನ ಎಲ್ಲ ಇಟ್ಕೊಂಡು ಆಮೇಲೆ ಮತ್ತೆ ಮಂಗಳಾರತಿ ಎಲ್ಲ ಮಾಡಿದ್ರು. ಸೊ ಇನ್ನು ಅವಳೊಬ್ಬಳೇ ಮಾಡ್ತಾಯಿದ್ಲು. ಆಮೇಲೆ ನಾನು ಕೂಡ ಬಂದು ಕಂಕಣ ಕಟ್ಬಿಟ್ಟು ನಾನು ಕಟ್ಟಿಸ್ಕೊಂಡು ಇನ್ನೇನು ಪೂಜೆಗೆ ಹೊರಡಬೇಕು ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಅಕ್ಕನಿಗೆ ಕಂಕಣ ಕಟ್ಟಿ ಕೊನೆಗೆ ನನಗೂ ಕಟ್ಟಿದ್ಲು. ಸೊ ಪೂಜೆ ಎಲ್ಲ ಗಂಗೆ ಪೂಜೆ ಮುಗೀತು ಬಂತು. ಸೊ ಎಲ್ಲ ಮಾಡಿಕೊಂಡು ಎತ್ಕೊಂಡು ಹೋಗಬೇಕು ತೋಟಕ್ಕೆ. ತೋಟ ಪೂಜೆ ಮಾಡುವಾಗ ಫಸ್ಟು ಗಂಗೆ ಪೂಜೆ ಮಾಡಿಕೊಂಡೇ ಹೋಗಬೇಕು. ಎಲ್ಲರೂ ತೋಟದ ಹಬ್ಬಕ್ಕೆ ರೆಡಿ ಆಗಿದ್ದೀವಿ. ಈ ಥರ ರೆಡಿ ಆಗಿದ್ದೀನಿ. ದೇವ್ರ ಥರನೋ ಜಾತ್ರೆ ಥರನೋ ಗೊತ್ತಿಲ್ಲ ನನಗೆ. ಸೊ ಬೆಳಕು ಕಮ್ಮಿ ಇದೆ ಮನೇಲಿ. ಎಲ್ಲರೂ ರೆಡಿ ಆಗಿದೆ. ಕೈಯ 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 ಅಂತಿದ್ದಾರೆ. ರೆಡಿ ಆಗ್ತಾ ಇದ್ದಾರೆ, ಹೊರಡ್ಬೇಕು, ಟೈಮ್ ಆಗೋಯ್ತು ಪೂಜೆಗೆ ಅಂತ ಹೇಳಿ. ನಾನೇ ಫಸ್ಟ್ ಬಂದು ಹಾಗೆ ತೋಟದಲ್ಲಿ ಪೂಜೆ ಮಾಡಿ ರೆಡಿ ಮಾಡಬೇಕಿತ್ತು ದೇವ್ರಿಗೆ. ಸೊ ಸ್ಯಾರಿ ಎಲ್ಲ ಉಡಿಸ್ಬೇಕಿತ್ತು. ಸ್ಯಾರಿ ನೆರಿಗೆ ಎಲ್ಲ ಹಾಕ್ಕೊಂಡು ಹಾಗೆ ನಾನು ಮರಕ್ಕೇನೆ ಸೀರೆ ಉಡಿಸ್ತಾ ಇದ್ದೆ. ಸೊ ನಮ್ಮ ಹಸ್ಬೆಂಡ್ ವೀಡಿಯೋ ಮಾಡ್ತಾಯಿದ್ರು. ಸೊ ನಾನು ಅವ್ರು ಬರೋಷ್ಟರಲ್ಲೇ ಮರಕ್ಕೆ ಸೀರೆ ಎಲ್ಲ ಉಡಿಸ್ತಾ ಇದ್ದೆ. ಅಷ್ಟರಲ್ಲಿ ಅವರು ಕೂಡ ಬರ್ತಾಯಿದ್ರು. ಸೊ ಇನ್ನು ಬಿಡೋ ಅಷ್ಟರಲ್ಲಿ ನಾನು ಫಸ್ಟು ಸ್ವಲ್ಪ ರೆಡಿ ಮಾಡಿಬಿಡೋಣ ಅಂದ್ಕೊಂಡು ಮುಂಚೆನೇ ಹೋಗಿದ್ದೆ.
ಅಷ್ಟರಲ್ಲಿ ನನ್ನ ಅಕ್ಕ ಹಾಗೆ ನಮ್ಮ ಅಕ್ಕನ ಮಕ್ಕಳು, ನಮ್ಮಮ್ಮ ಹಾಗೆ ಅವ್ರ ಮಕ್ಕಳು ಎಲ್ಲರೂ ಒಂದೊಂದೇ ಐಟಮ್ಸ್ ತೊಗೊಂಡು ಬಂದರು, ಎಲ್ಲ ಬೇಕಾಗಿರೋದೆಲ್ಲ ಥಿಂಗ್ಸು. ಸೊ ಆಲ್ರೆಡಿ ನನ್ನ ತಮ್ಮ ಎಲ್ಲ ತೊಗೊಂಡು ಬಂದು ಇಟ್ಟಿದ್ರು, ಬೇಕಾಗಿರೋದು ಊಟ ಎಲ್ಲ ಎತ್ಕೊಂಡು ಬಂದು ಇಟ್ಟಿದ್ರು. ಆಮೇಲೆ ನಂತರ ಸ್ವಲ್ಪ ಎತ್ಕೊಂಡ್ಬಂದು ಇಟ್ಟರು ಮಿಕ್ಕಿದ್ದೆಲ್ಲ. ಇನ್ನು ನಾನು ಅಷ್ಟರಲ್ಲಿ ರೆಡಿ ಮಾಡ್ತಾಯಿದ್ದೆ. ನನ್ನ ಅಕ್ಕ ಬಂದಳು, ಅವಳು ನಾನು ಸೇರ್ಕೊಂಡು ಇಬ್ಬರು ನೀಟಾಗೆಲ್ಲ ರೆಡಿ ಮಾಡಿದ್ವಿ. ಹಾಗೆ ಎಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ರು. ಸೊ ನಿಧಾನಕ್ಕೆ ಆಗಲಿ. ಆಮೇಲೆ ನಮ್ಮಮ್ಮ ಸ್ವಲ್ಪ ಜನ ಕರೆದಿದ್ರು ಗೆಸ್ಟ್ಗಳನ್ನ, ಹಾಗೆ ಅವರು ಕೂಡ ಬಂದಿದ್ದರು. ಯಾವುದೇ ಹಬ್ಬ ಆಗಲಿ ಸ್ವಲ್ಪ ಮನೆಯವರಲ್ಲದೆ ಬೇರೆಯವರು ಬಂದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಖುಷಿಯಾಗಿರುತ್ತೆ ಹಬ್ಬ ಅನಿಸುತ್ತೆ. ಸೊ ಎಲ್ಲ ಮಕ್ಕಳು ದೊಡ್ಡವರೆಲ್ಲ ಸೇರಿ ಆಟ ಆಡ್ಕೊಂಡು ಮಾತಾಡ್ಕೊಂಡಿದ್ರು.
ಕಿಶೋ ಒಂದ್ ಕಡೆ ಕುತ್ಕೋ. ಆದ್ರೆ ಬಂದನೋ ಬಂದನೋ
ಎಲ್ಲರೂ ಕುತ್ಕೊಂಡು ಹರಟೆ ಹೊಡ್ಕೊಂಡು ಮಾತಾಡಿಕೊಂಡು ಕಾಮಿಡಿಗಳು ಮಾಡಿಕೊಂಡು ಎಲ್ಲರೂ ಕೂತ್ಕೊಂಡಿದ್ರು.
ಬಾರೈತೆ.
ಏನೇ ಒಂದು ಹಬ್ಬ ಆಗಲಿ ಈ ಥರ ಎಲ್ಲರೂ ಬಂದರೆ ಸೇರಿದ್ರೆ ಎಲ್ಲರೂ ಒಟ್ಟಿಗೆ ಇದ್ದರೆ ಚೆನ್ನಾಗಿರುತ್ತೆ. ಹಬ್ಬ ಫೆಸ್ಟಿವಲ್ ಅನ್ನೋದು ಜ ಎಲ್ಲರೂ ಇದ್ರೇ ಮಾತ್ರನೇ ಆ ಥರ ಅನಿಸುತ್ತೆ. ಸೊ ನಾವು ನಾವೇ ಮಾಡ್ಕೊಂಡು ತಿನ್ನೋದ್ರಿಂದ ಅಷ್ಟು ಖುಷಿ ಅನಿಸಲ್ಲ. ಎಲ್ಲರೂ ನಾಲ್ಕು ಜನ ಸೇರಬೇಕು ಫ್ಯಾಮಿಲಿ ಅಂದಮೇಲೆ, ಆವಾಗಲೇ ಒಂದು ಸಂತೋಷ ಅಲ್ಲಿ. ಸೊ ಎಲ್ಲರೂ ಕುತ್ಕೊಂಡು ಹರಟೆ ಹೊಡಿತಾಯಿದ್ರು. ಇಲ್ಲಿ ನಮ್ಮ ಮಾವನವರು ಕೂಡ ಕುತ್ಕೊಂಡಿದ್ರು. ಅವ್ರಿಗೆ ಅಂತ ಮನೆಯಿಂದ ಚೇರ್ ತೊಗೊಂಡೋಗಿಟ್ಟಿದ್ವಿ, ಅವ್ರ ಕೆಳಗಡೆ ಎಲ್ಲ ಕೂರೋಕ್ಕಾಗಲ್ಲ ಅಂತ ಹೇಳಿ. ಸೊ ಹಾಗೆ ನಾವು ಇಲ್ಲಿ ಎಲ್ಲ ರೆಡಿ ಮಾಡ್ತಾಯಿದ್ವಿ. ಹಾರ ಹೂವು ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ರೆಡಿ ಮಾಡಿದ್ವಿ. ಆದಷ್ಟು ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡ್ವಿ. ಓವರಾಲ್ ಈ ರೀತಿ ರೆಡಿ ಮಾಡಿದ್ವಿ ನಾವು. ಆ ಸೈಡ್ ಈ ಸೈಡೆಲ್ಲ ದೀಪಗಳಿಟ್ಟು, ಹಾಗೆ ನಾನು ರಂಗೋಲಿ ಎಲ್ಲ ದೊಡ್ಡದಾಗಿ ಹಾಕಿದ್ದೆ. ಸೊ ಆಮೇಲೆ ದೇವರಿಗೆ ನಾವು ಯಾವುದೇ ಯಾವ ದೇವರನ್ನ ನಾವೆಲ್ಲಿ ಕೂರಿಸ್ತಿದ್ದೀವೋ ಆ ಮರಕ್ಕೆ ಸೊ ಮಡ್ಲಕ್ಕಿನ ಕಟ್ಟಬೇಕಾಗತ್ತೆ, ಅಡಿಕೆ ಮರಕ್ಕೆ. ಸೊ ನಾನು ಮಡ್ಲಕ್ಕಿ ಎಲ್ಲ ಕಟ್ಬಿಟ್ಟು ಹಾಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಪೂಜೆ ಮಾಡೋಷ್ಟರಲ್ಲಿ ನನ್ನ ನಮ್ಮ ಅಕ್ಕ ಹೋಗಿಬಿಟ್ಟು ಬೋರ್ವೆಲ್ಗೆ ಪೂಜೆ ಮಾಡ್ಕೊಂಬರ್ಬೇಕಿತ್ತು. ಸೊ ಬೋರ್ವೆಲ್ ಕಡೆ ಹೋಗಿ ಅವರು ಪೂಜೆ ಮಾಡ್ತಾಯಿದ್ರು. ನನ್ನ ತಮ್ಮ ನಮ್ಮ ಅಕ್ಕ ಹೋಗಿಬಿಟ್ಟು
ಅಯ್ಯೋ,
ಅಲ್ಲಿ ಗಂಗಾ ಜಲ ಇರುತ್ತಲ್ವ, ಸೊ ಗಂಗೆ ಇರುತ್ತೆ. ಸೊ ಹಾಗಾಗಿ ಗಂಗೆ ಜ ಗಂಗೆಗೆ ಪೂಜೆ ಮಾಡಬೇಕು.
ಆ ಕಡೆ ಸೈಡ್ ನಿನ್ ನಿನ್ನ ಆ ಕಡೆ ಕಾಲು.
ನಮ್ಮ ಅಕ್ಕ ಎಲ್ಲ ಪೂಜೆ ಮಾಡಿದ್ರು. ಹಾಗೇ ನಾವು ಮಾಡಿರೋ ಪ್ರಸಾದನೆಲ್ಲ ತೋಟದ ತುಂಬ ಸ ಸುತ್ತು ಒಂದು ರೌಂಡ್ ಹಾಕ್ಕೊಂಬರ್ಬೇಕು, ಸೌಂಡ್ ಮಾಡ್ಕೊಂಡೋಗಿ. ನನ್ನನ್ನು ಹಾಗೆ ನಾವು ನಮ್ಮ ಹಸ್ಬೆಂಡ್ ಕೂಡ ಪೂಜೆ ಮಾಡ್ತಾಯಿದ್ವಿ. ಸೊ ಹಬ್ಬಗಳಲ್ಲಿ ಈ ರೀತಿ ಎಲ್ಲರೂ ಸೇರಿಕೊಂಡು ಒಂದು ಎಲೆಯಲ್ಲಿ ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ನಾವು ಅಕ್ಕ ತಂಗಿರೆಲ್ಲ ಸೇರಿ ಒಂದರಲ್ಲಿ ತಿನ್ನೋಣ ಅಂತ ಒಂದು ದೊಡ್ಡ ಎಲೆ ಹಾಕ್ಕೊಂಡು ಅದರಲ್ಲೇ ಊಟ ಮಾಡ್ತಾಯಿದ್ದೀವಿ. ಒಂದು ಹಬ್ಬ ಸ್ಪೆಷಲ್ ಇರುತ್ತೆ ಅಂತ ಹೇಳಿ ನಮಗೂ ವರ್ಷ ವರ್ಷ ಇದೇ ರೀತಿ ತಿಂತೀವಿ. ತುಂಬ ಚೆನ್ನಾಗಿರುತ್ತೆ ಎಲ್ಲರೂ ಸೇರ್ಕೊಂಡು ಊಟ ಮಾಡೋದ್ರಿಂದ. ಸೊ ನಿಮ್ಮನೇಲಿ ಹೀಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.